ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿ ಶಾಸಕರ ನಿವಾಸದಲ್ಲಿ ಜನತಾ ದರ್ಶನ. ಬಾಗೇಪಲ್ಲಿ ಪಟ್ಟಣದ ಗೂಳೂರು ರಸ್ತೆಯಲ್ಲಿರುವ ಶಾಸಕರ ನಿವಾಸದಲ್ಲಿ ಪ್ರತಿ ಬುಧವಾರ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿ ಅದಕ್ಕೆ ಪರಿಹಾರ ನೀಡುವ ಸಂಪ್ರದಾಯ ಮಾಡಿಕೊಂಡು ಬರುತ್ತಿದ್ದಾರೆ. ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ನಿವಾಸಕ್ಕೆ ಸಾರ್ವಜನಿಕರು ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತೋಡಿಕೊಳ್ಳುತ್ತಾರೆ. ಶಾಸಕರು ಮುಗುಳ್ನಗೆಯಿಂದ ವಿನಯವಾಗಿ ಅವರಿಗೆ ಆಗಿರುವ ತೊಂದರೆ ಬಗ್ಗೆ ಆಲಿಸುತ್ತಾರೆ. ಹಾಗಾಗಿ ಜನ ತಂಡ ತಂಡೋಪವಾಗಿ ಆಗಮಿಸುತ್ತಾರೆ. ಇವರ ಕಾರ್ಯವೈಖರಿಯನ್ನು ಮೆಚ್ಚಿ ವಯೋವೃದ್ಧೆ ಮತ್ತು ಅಂಗವೈಕಲ್ಯವಿರುವ ಅಜ್ಜಿಯೊಬ್ಬರು ತನ್ನ ಸಹಾಯಕರ ಜೊತೆ ಬಂದು ಶಾಸಕರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಂತೋಷಪಡುತ್ತಾರೆ. ಅಜ್ಜಿಯ ಪ್ರೀತಿಯ ಕಂಡು ಶಾಸಕರು ನಮಸ್ಕರಿಸಿ ಅಜ್ಜಿಗೆ ತಕ್ಷಣವೇ ಓಡಾಡಲು ವೀಲ್ಚೇರ್ ತರಿಸಿಕೊಟ್ಟು ಹೃದಯ ವೈಶಾಲ್ಯತೆ ಮೆರೆದರು. ಶಾಸಕರ ಕಾರ್ಯವೈಖರಿ ನಿಜಕ್ಕೂ ಮೆಚ್ಚುವಂಥದ್ದು. ಮಾನವ ಸೇವೆಯೇ ಮಾಧವ ಸೇವೆ ಎಂದು ನಂಬಿರುವ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ತನ್ನ ವಿಧಾನಸಭಾ ಕ್ಷೇತ್ರದ ಜನರಿಗೆ ಆಧುನಿಕ ಕರ್ಣರಾಗಿದ್ದಾರೆ ಎಂದರೆ ತಪ್ಪಾಗಲಾರದು.
ಗೊತ್ತಿಲ್ಲ, ಜಾಗ ಬಿಲ್ ಮಾಡಿಕೊಟ್ರೆ ಅಷ್ಟೇ.
ಏ ಕೂರ್ಸಪ್ಪ ಗಿರಿ, ಎಕ್ಕಿ ಚೆಕ್ಡೇಶ. అవన్నీ ఏంటి వెంకటేశ, కూర్చోబెట్టి చాలు కదా, పట్టుకోలేము. అయ్యా.